Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ಮನೆಯಲ್ಲಿರುವಂತಹ ಹಳೆ ಬಟ್ಟೆಗಳನ್ನು ಯೂಸ್ ಮಾಡಿಕೊಂಡು ಒಂದು ಸುಂದರವಾದ ಉಪಯುಕ್ತವಾಗಿರುವಂತಹ ವಸ್ತುನ ರೆಡಿ ಮಾಡಬಹುದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡ್ದೇ ಕೊನೆವರೆಗೂ ನೋಡಿ. ನೋಡಿ, ಇಲ್ಲಿ ಹಳೆಯದಾಗಿರುವಂತಹ ಒಂದು ಡ್ರೆಸ್ಸನ್ನು ತೊಗೊಂಡಿದ್ದೀನಿ. ಈ ಡ್ರೆಸ್ಸನ್ನು ಉಪಯೋಗ ಮಾಡಿಕೊಂಡು ಒಂದು ಉಪಯುಕ್ತವಾಗಿರುವಂತಹ ವಸ್ತುನ ರೆಡಿ ಮಾಡಬಹುದು. ವಿಡಿಯೋ ಶುರು ಮಾಡೋಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಕನ್ನಡ ಚಾನಲ್ನ ಪ್ರೋತ್ಸಾಹಿಸಿ. ವಿಡಿಯೋ ಇಷ್ಟ ಆದರೆ ಮರೀದಿನ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನೋಡಿ, ಈ ರೀತಿ ನಾವು ಈಗ ಮನೆಯಲ್ಲಿ ಬೇಡ ಅಂತ ಬಿಸಾಕುವ ಬಟ್ಟೆಗಳು ವಿಪರೀತ ಇರುತ್ತೆ ಅಲ್ವಾ? ಹಳೆ ಬಟ್ಟೆಗಳಿಗೇನು ಕೊರತೆನಾ, ವಿಪರೀತ ಇರುತ್ತೆ. ಸೊ ಆ ಹಳೆ ಬಟ್ಟೆಗಳನ್ನು ಯಾವ ರೀತಿ ನಾವು ಮರುಬಳಕೆ ಮಾಡಬಹುದು ಅಂತ ಈಗ ಆಲ್ರೆಡಿ ನಾವು ನಮ್ಮ ಚಾನಲ್ನಲ್ಲಿ ಸುಮಾರಷ್ಟು ವಿಡಿಯೋಗಳನ್ನು ಮಾಡಿದ್ದೇವೆ. ಈಗ ಈ ವಿಡಿಯೋ ನೀವೇನಾದರೂ ನೋಡಿದರೆ ವಾವ್ ಅನು ಅನ್ನೋದ್ರಲ್ಲಂತೂ ಡೌಟೇ ಇಲ್ಲ. ನೋಡಿ, ಈ ರೀತಿ ನಾನು ಡ್ರೆಸ್ಸನ್ನು ತೊಗೊಂಡಿದ್ದೀನಲ್ವ, ಈ ಪ್ಯಾಂಟಿನ ಭಾಗವನ್ನು ನೋಡಿ ನಾನು ಇಲ್ಲಿ ಜಾಯಿಂಟ್ ಆಗಿದೆಯಲ್ಲ ಅಲ್ಲಿವರೆಗೂ ನಾನೀಗ ಕಟ್ ಮಾಡ್ಕೊಳ್ತೀನಿ. ಇದನ್ನು ಫಸ್ಟ್ ನೀವು ಎರಡು ಪಾರ್ಟಾಗಿ ಕಟ್ ಮಾಡ್ಕೊಳ್ಬೇಕು. ಎರಡು ಪಾರ್ಟಾಗಿ ಕಟ್ ಮಾಡ್ಕೊಂಡ್ಮೇಲೆ ಇದು ಏನಕ್ಕೆ ಯೂಸ್ ಆಗುತ್ತೆ ಅನ್ನೋದನ್ನು ನಿಮಗೆ ಗೊತ್ತಾಗುತ್ತೆ. ನೋಡಿ, ಈ ರೀತಿ ಡ್ರೆಸ್ಗಳನ್ನು ನೀವು ಯೂಸ್ ಮಾಡ್ಬೋದು ಅಥವಾ ನೈಟ್ ಪ್ಯಾಂಟ್ಗಳನ್ನು ಯೂಸ್ ಮಾಡ್ಬೋದು. ದೊಡ್ಡವ್ರದ್ದಾದರೆ 3/4ಗಳನ್ನು ಯೂಸ್ ಮಾಡಬಹುದು. ಇದೆಲ್ಲದನ್ನು ಕೂಡ ನೀವು ಈಗ ನಾನು ತೋರಿಸ್ಕೊಡ್ತಿರುವ ವಸ್ತುವಿಗೆ ಯೂಸ್ ಮಾಡಬಹುದು. ನೋಡಿ, ನಾನು ಮೇಲ್ಗಡೆ ಪಾರ್ಟ್ ಇದೇನಿದೆಯಲ್ಲ, ಮೇಲ್ಗಡೆ ಪಾರ್ಟನ್ನು ನಾನೀಗ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದನ್ನು ಈಗ ನಾವು ಎರಡು ಭಾಗವಾಗಿ ಕಟ್ ಮಾಡ್ಕೊಳ್ಬೇಕು. ಮೇಲ್ಗಡೆ ಪಾರ್ಟ್ ಬೇರೆ, ಹಾಗೆ ಕೆಳಗಡೆ ಪಾರ್ಟ್ ಬೇರೆ. ಅದರಲ್ಲಿನೇ ಮತ್ತೆ ಕೆಳಗಡೆನೂ ಕೂಡ ಪ್ಯಾಂಟ್ ಇದೆಯಲ್ಲ, ಅದನ್ನು ನೀವು ಎರಡು ಭಾಗವಾಗಿ ಕಟ್ ಮಾಡ್ಕೊಳ್ಳಿ. ಈಗ ಪ್ಯಾಂಟ್ ತೋರಿಸ್ತಿದ್ರೇ ಕಟ್ ಮಾಡ್ತಿದ್ರೇ ನಿಮ್ಗೆ ಗೊತ್ತಾಗ್ತಿರ್ಬೋದು ನಾವು ಏನು ವಸ್ತುನ ರೆಡಿ ಮಾಡ್ತಿದ್ದೀವಿ ಅಂತ ಹೇಳಿ. ನೋಡಿ, ಈಗ ಮೇಲ್ಗಡೆ ನಾನು ಪಾರ್ಟನ್ನು ಕಟ್ ಮಾಡಿ ಆಯಿತು. ನಂತರ ನೋಡಿ, ಇವಾಗ ಫುಲ್ ಇದು ಜಾಯಿಂಟ್ ಆಗಿದೆಯಲ್ವ, ಇದು ಪ್ಯಾಂಟ್ ಥರ ಆಗಿದೆ. ಈಗ ನಾನು ಮಿಡಲ್ನಲ್ಲಿ ಈ ರೀತಿ ಕಟ್ ಮಾಡ್ತಿದ್ದೀನಿ. ನೀವು ವಿಡಿಯೋ ನೋಡಿದರೆ ಗೊತ್ತಾಗ್ತಿರ್ಬೋದು. ನೋಡಿ, ಮಿಡಲ್ ಪಾರ್ಟನ್ನು ನೀವು ಹೀಗೆ ಕಟ್ ಮಾಡ್ಕೊಳ್ಬೇಕು. ಫ್ರೆಂಡ್ಸ್, ಯಾರಿಗಾದರೂ ನಿಮ್ಮಲ್ಲಿ ರಂಗೋಲಿ ಬಿಡಿಸ್ಲಿಕ್ಕೆ ಇಂಟ್ರೆಸ್ಟ್ ಇದ್ದವರು ನೋಡಿ, ನಮ್ಮದು ರಂಗೋಲಿ ಚಾನಲ್ ಕೂಡ ಇದೆ. ಅದರಲ್ಲಿ ಡೈಲಿ ರಂಗೋಲಿಗಳು ಬರ್ತಾನೆ ಇರ್ತವೆ. ಸೊ ಆ ನಮ್ಮ ರಂಗೋಲಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮಗೆ ಪ್ರೋತ್ಸಾಹಿಸಿ. ಅಲ್ಲಿ ಕೂಡ ಡೈಲಿ ರಂಗೋಲಿ, ಸಿಂಪಲ್ ರಂಗೋಲಿ, ಹಾಗೆಯೇ ಈಸಿ ರಂಗೋಲಿ, ಗ್ರ್ಯಾಂಡ್ ರಂಗೋಲಿ, ನಿಮಗೆ ಹಬ್ಬಕ್ಕೆ ಅನುಗುಣವಂತೆ ದೊಡ್ಡ ದೊಡ್ಡ ರಂಗೋಲಿಗಳು ಕೂಡ ಅಲ್ಲಿ ನಿಮಗೆಲ್ರಿಗೂ ಕೂಡ ಸಿಗುತ್ತೆ. ಟ್ರೆಡಿಷ್ನಲ್ ರಂಗೋಲಿ, ಬಳ್ಳಿ ರಂಗೋಲಿ, ಹಾಗೆ ಬಾರ್ಡರ್ ರಂಗೋಲಿ, ಈ ರೀತಿ ನಾನಾ ರಂಗೋಲಿಗಳನ್ನು ನಾವಲ್ಲಿ ಹಾಕ್ತೀವಿ. ಸೊ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಯಾರು ನಮ್ಮ ಚಾನಲ್ನ ಇನ್ನೊಂದು ಚಾನಲ್ನ ವಿಸಿಟ್ ಮಾಡಿಲ್ವೋ ಒಮ್ಮೆ ಅನುಶ್ರುತಿ ಕ್ರಿಯೇಟಿವ್ ಝೋನ್ ರಂಗೋಲಿ ಚಾನಲನ್ನು ಕೂಡ ವಿಸಿಟ್ ಮಾಡಿ, ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ನೋಡಿ, ಈಗ ನಾವು ಪ್ಯಾಂಟನ್ನು ಕಟ್ ಮಾಡಿ ಆಯಿತು. ನೋಡಿ, ಈಗ ನಿಮಗೆ ಗೊತ್ತಾಗ್ತಿರ್ಬೋದು ನಾವು ಏನು ಮಾಡ್ತಿದ್ದೀವಿ ಅಂತ. ಎಸ್, ದಿವಾನ್ ಕಾಟಿಗೆ ನಾವು ಪಿಲ್ಲುಗೆ ಕವರನ್ನು ಮಾಡ್ತಾ ಇದ್ದೀವಿ. ನೋಡಿ, ಈ ರೀತಿ ಪ್ಯಾಂಟ್ ಇದು ಸ್ಟ್ರೆಚಬಲ್ ಆಗಿರೋದ್ರಿಂದ, ಈ ಮೆಟೀರಿಯಲ್ ಸ್ಟ್ರೆಚಬಲ್ ಮೆಟೀರಿಯಲ್ ಆಗಿರೋದ್ರಿಂದ ನೋಡಿ ಎಷ್ಟು ನೀಟಾಗಿ ನಾವು ಹಾಕಬಹುದು ಅಂತ ಹೇಳಿ. ಎಸ್, ನಾನೀಗ ದಿವಾನ್ ಕಾಟು ಪಿಲ್ಲುಗೆ ನಾನು ಕವರನ್ನು ಹೊಲಿತಾ ಇದ್ದೀನಿ. ನೋಡಿ, ಈ ರೀತಿ ಉದ್ದುದ್ದ ದಿವಾನ್ ಕಾಟಿನ ಪಿಲ್ಲು ಇರುತ್ತಲ್ವ, ಸೈಡಿಗೆ ಇಡುವಂತಹದ್ದು, ಅದಕ್ಕೆ ನೋಡಿ ಈ ರೀತಿ ನಾವು ಕವರನ್ನು ರೆಡಿ ಮಾಡೋಣ. ನೋಡಿ, ಈ ಪ್ಯಾಂಟಿನ ಪೀಸನ್ನು ನಾನು ಫುಲ್ ನೀಟಾಗಿ ಹೀಗೆ ಒಳಗಡೆ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಹೇಗೆ ನಾವು ಎಂಡಿಂಗಲ್ಲಿ ಸ್ಟಿಚ್ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ ನಿಮಗೆ. ನೋಡಿ, ಇಲ್ಲಿ ನೋಡಿ ಈ ರೀತಿ ಇದೆಯಲ್ವಾ, ಇಲ್ಲಿ ನಾವು ಸ್ವಲ್ಪವೇ ಸ್ವಲ್ಪ ಕಟ್ ಮಾಡ್ಕೊಳ್ಳೋಣ. ನೋಡಿ, ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ವಿಡಿಯೋನ ನೀಟಾಗಿ ನೋಡ್ಕೊಳ್ಳಿ. ನೋಡಿ, ಇಲ್ಲಿ ಸ್ವಲ್ಪವೇ ಸ್ವಲ್ಪ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಕಟ್ ಮಾಡ್ಕೊಂಡ್ಮೇಲೆ ಇದ್ರ ಒಳಗಡೆ ಒಂದು ದಾರದಂಥದ್ದು, ಅಥವಾ ಈಗ ನೀವು ಕಟ್ ಮಾಡಿ ಇಟ್ಟಿದ್ದೀರಲ್ವ ಮೇಲ್ಗಡೆ ಇದರ ಪಾರ್ಟನ್ನು, ಅದನ್ನೇ ಕಟ್ ಮಾಡಿಬಿಟ್ಟು ಒಂದು ಚಿಕ್ಕದಾಗಿರುವಂತಹ ಲಾಡಿ ಟೈಪ್ ಮಾಡೋಣ. ನೋಡಿ, ಈ ರೀತಿ ಜಾಸ್ತಿ ದೊಡ್ಡದಾಗೇನು ಬೇಡ, ಚಿಕ್ಕದಾಗಿರುವಂತಹ ನೋಡಿ ಈ ರೀತಿ ಲಾಡಿ ಟೈಪ್ ನಾವು ಕಟ್ ಮಾಡಿಟ್ಕೊಳ್ಳೋಣ. ನೋಡಿ, ನಾನೀಗ ಕಟ್ ಮಾಡ್ತಿದ್ದೀನಲ್ಲ, ಇದು ಇಷ್ಟಾದರೆ ಸಾಕಾಗುತ್ತೆ, ಎರಡೂ ಬದಿಗೂ ಕೂಡ ಇದು ಸಾಕಾಗುತ್ತೆ. ನೋಡಿ, ಈ ರೀತಿ ಹೀಗೆ ಎಳೆದು ಬಿಟ್ಟರೆ ಆಯಿತು, ಪೂರ್ತಿ ನೀಟಾಗಿ ಅದು ನೋಡಿ ಹೀಗಾಗುತ್ತೆ. ನಂತರ ಇದಕ್ಕೊಂದು ಪಿನ್ನನ್ನು ಹಾಕಿಬಿಟ್ಟು ನಾವೇನೀಗ ಕಟ್ ಮಾಡ್ಕೊಂಡಿಲ್ವ ಅದರಲ್ಲಿ ನಾವು ಹಾಕಿಬಿಟ್ಟು ಪೂರ್ತಿ ನೀವು ಸೀರೆ ಪೆಟಿಕೊಟ್ಟಿಗೆ ಹೇಗೆ ಲಾಡಿನ ಹಾಕ್ತಿರಲ್ವ ಅದೇ ರೀತಿಯೇ ನೀವು ನೀಟಾಗಿ ಇದ್ರ ಒಳಗಡೆ ಹಾಕ್ಕೊಳ್ಬೇಕಾಗುತ್ತೆ. ನೋಡಿ, ಇದನ್ನು ಪೂರ್ತಿ ನೀಟಾಗಿ ಹಾಕ್ಕೊಂಡ್ರೆ ನಿಮಗೆ ಈ ಎಂಡಿಂಗಲ್ಲಿ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ನೋಡಿ, ಹೀಗೆ ನೋಡಿ ಪಿನ್ ಹಾಕಿರೋದ್ರಿಂದ ನೀಟಾಗಿ ಒಳಗಡೆ ನೀವು ಇದನ್ನು ತುರಿಸ್ಕೊಳ್ಬಹುದು, ನೀಟಾಗಿ ಹೋಗುತ್ತೆ. ನೋಡಿ, ನೀವು ನೋಡ್ತಿರ್ಬೋದು ಇವಾಗ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ಎಂಡಿಂಗಲ್ಲಿ ನೋಡಿ ಈ ರೀತಿ ಎಳೆದು ಬಿಟ್ಟು ಅದನ್ನು ಒಂದು ನಾಟನ್ನು ಹಾಕಿಬಿಡಿ. ಒಂದು ನಾಟನ್ನು ಹಾಕಿಬಿಟ್ರೆ ಆಯಿತು, ಎಷ್ಟು ನೀಟಾಗಿ ಕವರು ರೆಡಿಯಾಗಿ ಹೋಯಿತು. ನೀವು ಹೊಸದ ಅಂಗಡಿಯಲ್ಲಿ ತಂದಂತೆ ಕಾಣ್ತಿದೆ ನೋಡಿ. ಈಗ ನಾನು ಇದನ್ನು ಕಾಟ್ ಮೇಲೆ ಇಟ್ಟುಬಿಟ್ಟು ನಿಮಗೆ ತೋರಿಸ್ತೀನಿ. ವಾವ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ. ನೋಡಿ, ಈಗ ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ಫಟಾಫಟ್ ಅಂತ ಮನೆಯಲ್ಲೇ ಕೇವಲ 5 ನಿಮಿಷದಲ್ಲಿ ನಾವು ದಿವಾನ್ ಕಾಟಿನ ಉದ್ದ ಪಿಲ್ಲುಗೆ ಕವರನ್ನು ರೆಡಿ ಮಾಡಿದ್ವಿ. ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.
ನಾವೇನು ಮುಂಚೆ ಕಟ್ ಮಾಡ್ಕೊಂಡಿದ್ವಲ್ಲ ಆ ಬಟ್ಟೆಯಿಂದ ಇನ್ನೊಂದು ವಸ್ತುನ ರೆಡಿ ಮಾಡೋಣ. ಸೊ ಎಂಡ್ವರೆಗೂ ನೋಡಿ. ಈ ರೀತಿ ಚಿಕ್ಕದಾಗಿರುವ ಬಟ್ಟೆ ಇದ್ದರೂ ಕೂಡ ಅದರಿಂದ ನಾವು ಸೂಪರ್ ಆಗಿರುವಂತಹ ವಸ್ತುನ ರೆಡಿ ಮಾಡಬಹುದು, ಗೊತ್ತಾ ನಿಮಗೆ? ನೋಡಿ, ಈ ರೀತಿ ಇಷ್ಟೇ ಇಷ್ಟೇ ಸ್ವಲ್ಪವೇ ಸ್ವಲ್ಪ ಬಟ್ಟೆ ತೊಗೊಂಡ್ಬಿಟ್ಟು ನಾವು ಪುಟಾಣಿ ಬಟ್ಟೆಯಿಂದ ಒಂದು ಉಪಯುಕ್ತವಾಗಿರುವಂತಹ ಎಲ್ಲ ಹೆಣ್ಮಕ್ಳಿಗೂ ಕೂಡ ಉಪಯೋಗಕ್ಕೆ ಬರುವಂತಹ ವಸ್ತುನ ರೆಡಿ ಮಾಡಬಹುದು, ಗೊತ್ತಾ? ನೋಡಿ, ಅದಕ್ಕಾಗಿ ನಾನಿಲ್ಲಿ ತಗೊಂಡಿರೋದು ಒಂದು ಚಿಕ್ಕದಾಗಿರುವಂತಹ ಬಟ್ಟೆ. ನೋಡಿ, ಈ ಬಟ್ಟೆಯಲ್ಲಿ ಕೂಡ ನಾನು ನೋಡಿ ಒಂದು ಫ್ರಾಕಲ್ಲಿ ಈ ರೀತಿ ನಾನು ಹಿಂದ್ಗಡೆ ಕಟ್ಟಲಿಕ್ಕೆ ಅಂತ ಹೇಳಿ, ಮಕ್ಕಳ ಫ್ರಾಕಲ್ಲಿ ಹಿಂದ್ಗಡೆ ಕಟ್ಟಲಿಕ್ಕೆ ಅಂತ ಹೇಳಿ ಈ ರೀತಿ ಕಸಿ ಇರುತ್ತಲ್ವ, ಅದನ್ನು ನಾನಿಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಕೇವಲ ಇದಿಷ್ಟೇ ಸಾಕು ನೋಡಿ, ಇದಿಷ್ಟು ಇದ್ದುಬಿಟ್ರೆ ಸಾಕು. ಇವತ್ತಿನ ವಿಡಿಯೋದಲ್ಲಿ ನೀವು ಒಂದು ಉಪಯುಕ್ತವಾಗಿರುವಂತಹ ವಸ್ತುನ ನೋಡಬಹುದು. ನೋಡಿ, ಈ ರೀತಿ ಕಸಿನ ತೊಗೊಂಡ್ಬಿಟ್ಟು ನಾನು ಎರಡೂ ಬದಿಯಲ್ಲೂ ಹೀಗೆ ಕಟ್ ಮಾಡ್ಕೊಂಡಿದ್ದೀನಿ ಅಲ್ವಾ. ಈಗ ಎರಡೂ ಬದಿಯಲ್ಲೂ ಹೀಗೆ ಕಟ್ ಮಾಡ್ಕೊಂಡ ನಂತರ ನೀವೇನು ಮಾಡಬೇಕು, ಇದ್ರ ಒಳಗಡೆ ನೋಡಿ, ಒಳಗಡೆ ಪೈಪ್ ಥರ ಇದೆಯಲ್ವಾ, ನೋಡಿ ಹೀಗೆ ಹೇಗಿದ್ರು ಇದು ಹೋಲ್ ಥರ ರೆಡಿಯಾಗಿದೆ. ಅಕಸ್ಮಾತ್ ನಿಮ್ಮ ಹತ್ರ ಈ ರೀತಿ ಕಸಿ ಇಲ್ಲ ಅನ್ನೋರು ನೀವೇನು ಮಾಡಬೇಕು, ಒಂದು ಬಟ್ಟೆ ತೊಗೊಂಡು ಈ ರೀತಿ ಮಡಚಿಬಿಟ್ಟು ಹೊಲಿಗೆ ಹಾಕ್ಕೊಂಡ್ರು ಕೂಡ ನಡೆಯುತ್ತೆ. ನಾನಿಲ್ಲಿ ಹೇಗಿದ್ರು ಕಸಿ ಇದೆಯಲ್ಲ, ಇದನ್ನೇ ನಾವು ಏನಾದರೂ ಯೂಸ್ ಮಾಡ್ಕೊಳೋಣ, ರೀಯೂಸ್ ಮಾಡೋಣ ಅಂತ ಹೇಳಿ ಇದನ್ನು ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಬ್ಯಾಂಡ್ ಇರುತ್ತಲ್ವ, ಹಳೇದಾಯಿತು ಅಂತ ಹೇಳಿ ನಾವು ಕೆಲವೊಂದು ಸರಿ ಗಲೀಜಾಗಿದೆ, ಹಳೇದಾಗಿದೆ, ಅಯ್ಯೋ ಇದನ್ನು ಯಾರು ತೊಳಿತಾರೆ, ಎಣ್ಣೆ ತುಂಬ ಹತ್ತಿಬಿಟ್ಟಿದೆ ಅಂತ ಹೇಳಿ ನಾವು ಬಿಸಾಕ್ತಿರ್ತೀವಿ ಅಲ್ವಾ. ತುಂಬ ಎಣ್ಣೆ ಆದಾಗ ಇದ್ರದ್ದು ಕಲರ್ ಕೂಡ ಚೇಂಜ್ ಆಗಿಬಿಟ್ಟಿರುತ್ತೆ. ನೀವೇನು ಮಾಡಬೇಕು, ಇದನ್ನು ವಾಶ್ ಮಾಡಾದಮೇಲೆ ಈ ರೀತಿ ಬಳಸ್ಕೊಂಡ್ರೆ ನಿಮಗೆ ಹಳೆ ಥರದ್ದು ಕಾಣೋದೇ ಇಲ್ಲ, ಅದು ಬ್ಯಾಂಡು ಅಷ್ಟು ಚೆನ್ನಾಗಿ ಹೊಸ ಥರ ಆಗುತ್ತೆ. ನೋಡಿ, ಇದು ಎಣ್ಣೆ ಎಲ್ಲ ಹಾಕಿ ಎಣ್ಣೆ ಕೂದಲಿಗೆಲ್ಲ ತಾಗಿಬಿಟ್ಟು ಇದರ ಕಲರೇ ಹೋಗ್ಬಿಟ್ಟಿತ್ತು. ಸೊ ಹಾಗಾಗಿ ನಾನೇನು ಮಾಡಿದೆ, ಇದನ್ನು ವಾಶ್ ಮಾಡಿಬಿಟ್ಟು ಆ ಬ್ಯಾಂಡನ್ನು ವಾಶ್ ಮಾಡಿ ನೋಡಿ ಈ ರೀತಿ ಕಸಿ ಒಳಗಡೆ ಅದಕ್ಕೆ ಒಂದು ಪಿನ್ನನ್ನು ಹಾಕಿಬಿಟ್ಟು, ಆ ಬ್ಯಾಂಡಿಗೆ ಒಂದು ತುದಿಗೆ ಪಿನ್ನನ್ನು ಹಾಕಿಬಿಟ್ಟು, ಇದು ನಾವೇನು ಫಸ್ಟ್ ತೊಗೊಂಡಿದ್ವಲ್ಲ ಆ ಬಟ್ಟೆಯ ಒಳಗಡೆ, ಆ ಪೈಪ್ ಥರ ಇರುವಂತಹ ಬಟ್ಟೆಯ ಒಳಗಡೆ ಈ ರೀತಿ ಹಾಕ್ತಾಯಿದ್ದೀನಿ. ವಿಡಿಯೋ ನೋಡ್ತಿದ್ರೆ ನಿಮಗೆ ಈಗ ಖಂಡಿತವಾಗ್ಲೂ ಪೂರ್ತಿ ಗೊತ್ತಾಗುತ್ತೆ, ಅರ್ಥ ಆಗಿರುತ್ತೆ ನಾನು ಏನು ಮಾಡ್ತಾಯಿದ್ದೀನಿ ಅಂತ ಹೇಳಿ. ನೋಡಿ, ಈ ರೀತಿ ಹೀಗೆ ಬ್ಯಾಂಡ್ ಒಳಗಡೆ ಪೂರ್ತಿಯಾಗಿ ನಾವು ಇದನ್ನು ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ನಿಧಾನಕ್ಕೆ ಈ ರೀತಿ ಪಿನ್ನಿನ ಸಹಾಯದಿಂದ ನೀವು ಈ ಪೂರ್ತಿ ಬಟ್ಟೆಯನ್ನು ಈ ಬ್ಯಾಂಡ್ ಒಳಗಡೆ ಹೀಗೆ ಹಾಕಬೇಕಾಗುತ್ತೆ. ಪಿನ್ನಿನ ಸಹಾಯದಿಂದ ನೀವು ಹಾಕಿದರೆ ಈಸಿಯಾಗಿ ಅದು ಬೇಗನೆ ಅದು ಹೋಗ್ಬಿಡುತ್ತೆ ಒಳಗಡೆ. ಸೊ ಹಾಗಾಗಿ ನೋಡಿ, ಹೀಗೆ ನಾನು ಒಳಗಡೆ ಇದನ್ನು ಹಾಕ್ತಾಯಿದ್ದೀನಿ. ಲಾಸ್ಟಿಗೆ ನೋಡಿ ಈ ರೀತಿ ಬಂತಲ್ವ. ಇವಾಗ ನೀವೇನು ಮಾಡಬೇಕು, ಈ ಪಿನ್ನಿನ ಸಹಾಯದಿಂದ ಇದನ್ನು ಕೂಡ ಹೊರಗಡೆ ಸ್ವಲ್ಪ ತೆಗೆದುಬಿಟ್ಟು ಯಾವುದೇ ಕಾರಣಕ್ಕೂ ತುದಿಗೆ ಅದು ಒಳಗಡೆ ಹೋಗದೇ ಇರೋ ರೀತಿ ನೋಡ್ಕೊಳ್ಳಿ. ನೋಡಿ ಈ ರೀತಿ ತಗೊಂಡ್ಬಿಟ್ಟು ಎಡ್ಜನ್ನು ನೀಟಾಗಿ ಕೈಯಲ್ಲಿ ನೀವು ಹಿಡ್ಕೊಳ್ಬೇಕಾಗತ್ತೆ, ಇಲ್ಲಾಂದರೆ ಅದು ಒಳಗಡೆ ಹೋಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಇದೇನು ಮಾಡಬೇಕು, ನೀವೀಗ ಎಡ್ಜನ್ನು ಹೊಲಿಬೇಕಾಗತ್ತೆ. ನೀವು ನೋಡ್ತಿರ್ಬೋದು ಪಿನ್ನನ್ನು ನಾನು ನೋಡಿ ಪಿನ್ ಒಳಗಡೆ ಒಂದು ಕುಂದನನ್ನು ಹಾಕಿದ್ದೀನಿ. ಯಾಕೆ ಅಂದರೆ ಪಿನ್ನು ಅಲ್ಲಿ ಮಿಡಲಲ್ಲಿ ಸಿಕ್ಕೋಬಾರ್ದು ಅನ್ನೋದಕ್ಕೋಸ್ಕರ ಈ ಥರ ನಾನು ಹಾಕ್ಕೊಂಡಿದ್ದೀನಿ. ನೀವು ಪಿನ್ನಿಗೆ ಅದೊಂದು ಬಟನ್ನಾರು ಹಾಕ್ಕೋಬಹುದು, ಅಥವಾ ಒಂದು ಸರದ್ದೇನಾದ್ರು ಮಣಿ ಏನಾದ್ರು ಹಾಕ್ಕೋಬೋದು, ಅಥವಾ ಈ ಥರ ಕುಂದನ್ ವರ್ಕಿಂದು ಕೂಡ ನೀವು ಹಾಕ್ಕೋಬೋದು. ಒಂದು ಪೇಪರ್ ತುಂಡು ಕೂಡ ನೀವು ಅದನ್ನು ಅದಕ್ಕೆ ಹಾಕ್ಕೋಬಹುದು. ತುಂಬಾ ಅದು ಯೂಸ್ಫುಲ್ ಆಗಿರುವಂಥ ಟಿಪ್ಸು. ನೀವೇನಾದ್ರು ಸೀರೆ ಉಟ್ಕೊಳ್ಳುವಾಗ ಈ ರೀತಿ ಪಿನ್ನನ್ನು ಹಾಕ್ಕೊಂಡ್ರೆ ನಿಮಗೆ ನಿಮ್ಮ ಸೀರೆ ಕೂಡ ಡ್ಯಾಮೇಜ್ ಆಗೋದಿಲ್ಲ, ಆ ಸೀರೆ ಒಳಗಡೆ ಪಿನ್ನು ಸಿಕ್ಕಾಕೊಳ್ಳೋದಿಲ್ಲ, ಬ್ಲೌಸ್ ಒಳಗಡೆ ಪಿನ್ನು ಸಿಕ್ಕಾಕೊಳ್ಳೋದಿಲ್ಲ. ಹಾಗಾಗಿ ಪಿನ್ಗಳಿಗೆ ನಾನು ಇದೇ ರೀತಿಯೇ ಎಲ್ಲ ಪಿನ್ನಿಗೂ ಹಾಕಿಟ್ಬಿಟ್ಟಿದ್ದೀನಿ. ನೋಡಿ ಈಗ ಈ ಬ್ಯಾಂಡನ್ನು ನಾವೇನು ಒಳಗಡೆ ಹಾಕಿದ್ವಲ್ವ, ಅದನ್ನು ನಾವು ಎಡ್ಜಿಗೆ ಈ ರೀತಿ ಸ್ಟಿಚ್ ಮಾಡ್ಕೊಂಡು ಬಿಡೋಣ. ಕೈಯಲ್ಲೇ ಸ್ಟಿಚ್ ಮಾಡಿ, ಇದಕ್ಕೇನು ಮಿಷನ್ ಬೇಕು ಅಂತೇನಿಲ್ಲ, ನೀವು ಕೈಯಲ್ಲಿ ಸ್ಟಿಚ್ ಮಾಡಿದರೆ ಆಯಿತು. ನೋಡಿ ನಾನು ಪೂರ್ತಿ ವಿಡಿಯೋದಲ್ಲಿ ಎಲ್ಲೂ ಕೂಡ ಮಿಷನ್ನಲ್ಲಿ ಹೊಲ್ದೇ ಇಲ್ಲ, ಕೈಯಲ್ಲೇ ಹೊಲ್ದಿರೋದು. ನೋಡಿ ಈ ರೀತಿ ನಾವು ಸ್ಟಿಚ್ ಮಾಡ್ಕೊಂಡ ನಂತರ ನೀವೇನು ಮಾಡಬೇಕು, ನೋಡಿ ಎಡ್ಜಿಗೆ ಇದೆಯಲ್ಲ ಈ ತುದಿಯಿಂದ ಈ ತುದಿಗೆ ನಾನು ತೋರಿಸ್ತಾ ಇದ್ದೀನಲ್ಲ ಹೀಗೆ ನೋಡಿ, ಈ ತುದಿಯಿಂದ ಈ ತುದಿಗೆ ನೀವೇನು ಮಾಡಬೇಕು, ಇದನ್ನು ಅಟ್ಯಾಚ್ ಮಾಡಬೇಕು. ಹೀಗೆ ಅಟ್ಯಾಚ್ ಮಾಡಿದರೆ ನಿಮಗೆ ಸುಂದರವಾಗಿರುವಂತಹ ನಿಮ್ಮ ಡ್ರೆಸ್ಸಿಗೆ ಮ್ಯಾಚಿಂಗ್ ಆಗಿರುವಂತಹ ಬ್ಯಾಂಡನ್ನು ನೀವೇ ಕೈಯಾರೆ ನೀವು ಮನೆಯಲ್ಲಿನ 5 ನಿಮಿಷದಲ್ಲಿ ಫಟಾಫಟ್ ಅಂತ ರೆಡಿ ಮಾಡಿ ಬಿಡಬಹುದು. ನೋಡಿ ವೇಸ್ಟ್ ಅಂತ ಬಿಸಾಕುವ ಬಟ್ಟೆಗಳಿಂದ ನಾವು ಈಸಿಯಾಗಿ ಆರಾಮಾಗಿ ನಾವು ನಮಗೆ ಬೇಕಾದ ರೀತಿಯಲ್ಲಿ ಬೇಕಾದ ಕಲರಲ್ಲಿ ಬ್ಯಾಂಡ್ಗಳನ್ನು ನಾವೇ ರೆಡಿ ಮಾಡ್ಕೊಂಡು ಬಿಡಬಹುದು. ನೋಡಿ ಅಂಗಡಿಯಿಂದ ತರೋ ಅವಶ್ಯಕತೆಯೇ ಇರೋದಿಲ್ಲ, ಹಾಗೆಯೇ ಖರ್ಚು ಕೂಡ ಕಡಿಮೆ ಆಗುತ್ತೆ. ನೋಡಿ ಈ ರೀತಿಯ ಬ್ಯಾಂಡ್ಗಳನ್ನು ತಯಾರಿಸ್ಬಿಟ್ಟು ಕೆಲವರು ಬಿಸ್ನೆಸ್ ಕೂಡ ಮಾಡ್ತಾರೆ. ನೋಡಿ ಹೀಗೆ ನಾವು ಒಳಗಡೆ ಅದನ್ನು ಒಳಗಡೆ ಹೋಗುವಂತೆ, ಅದೇನು ನಾವು ಕಟ್ ಮಾಡ್ಕೊಂಡಿದ್ವಲ್ಲ ಅದು ಕಾಣದೇ ಇರುವಂತೆ ಹೀಗೆ ಸ್ಟಿಚ್ ಮಾಡಬೇಕು. ನೀವು ಯಾವ ಕಲರಿನ ಬಟ್ಟೆ ಇರುತ್ತೆ ನೋಡಿ, ಅದೇ ಕಲರಿನ ಥ್ರೆಡ್ಡನ್ನು ತಗೊಂಡ್ರೆ, ಅದೇ ಕಲರಿನ ದಾರವನ್ನು ತಗೊಂಡ್ರೆ ಅದು ಚೆನ್ನಾಗೇ ಕಾಣಿಸುತ್ತೆ. ಬೇರೆ ಕಲರಿನ ದಾರ ತಗೊಂಡ್ರೆ ಅದು ಎದ್ದು ಕಾಣಿಸುತ್ತೆ. ಸೊ ಹಾಗಾಗಿ ನೀವು ಇದೇ ಕಲರಿನ ಅದೇನು ಡ್ರೆಸ್ ತೊಗೊಂಡಿರ್ತೀರಲ್ವ, ಅದೇನು ಯಾವ ಕಲರಿನ ಬಟ್ಟೆ ತೊಗೊಂಡಿರ್ತೀರಲ್ಲ ಅದೇ ಕಲರಿನ ದಾರವನ್ನು ತೊಗೊಂಡ್ಬಿಟ್ಟು ನೀವು ಸ್ಟಿಚ್ ಮಾಡಿದರೆ ಒಳ್ಳೆಯದು. ನೋಡಿ ಈ ರೀತಿ ಪೂರ್ತಿಯಾಗಿ ಸ್ಟಿಚ್ ಮಾಡ್ಕೊಂಡು ಬಂದಮೇಲೆ ನಿಮಗೆ ತೋರಿಸ್ತೀನಿ.
ನೋಡಿ, ಇವಾಗ ಪೂರ್ತಿ ಬ್ಯಾಂಡನ್ನು ನಾನು ಈ ರೀತಿ ಸ್ಟಿಚ್ ಮಾಡ್ಕೊಂಡಿದ್ನಿ. ಈಗ ನೀಟಾಗಿ ನೋಡಿ ಹೀಗೆ ಎಲ್ಲ ಕಡೆ ಇದನ್ನು ನೀಟಾಗಿ ಹೀಗೆ ಸ್ಪ್ರೆಡ್ ಮಾಡಿಬಿಟ್ಟು ಅದನ್ನು ಈಕ್ವಲ್ ಆಗಿ ಮಾಡಿ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿರುವಂತಹ ಬ್ಯಾಂಡು ಮನೆಯಲ್ಲೇ ನಾವು ಫಟಾಫಟ್ ಅಂತ 5 ನಿಮಿಷದಲ್ಲಿ ರೆಡಿ ಮಾಡಿದ್ವಿ ಅಂತ ಹೇಳಿ ತಿಳ್ಕೊಂಡ್ರಿ ಅಲ್ವಾ? ನಿಮಗೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆಯೇ ನೀವು ಸೀರೆಯ ಬ್ಲೌಸನ್ನು ಹೊಲಿಯೋಕ್ಕೆ ಕೊಟ್ಟವಾಗ ಅಲ್ಲಿ ಉಳಿದಿರುವಂತಹ ಬಟ್ಟೆಯಿಂದ ಕೂಡ ನೀವು ಈ ರೀತಿ ಬ್ಯಾಂಡ್ಗಳನ್ನು ತಯಾರು ಮಾಡ್ಕೋಬಹುದು. ಆಗ ನೀವು ಸೀರೆಗೆ ಮ್ಯಾಚಿಂಗ್ ಇರುವಂತೆ ಹಾಗೆ ಡ್ರೆಸ್ಸಿಗೆ ಮ್ಯಾಚಿಂಗ್ ಇರುವಂತೆ ಬ್ಯಾಂಡ್ಗಳನ್ನು ನೀವೇ ತಯಾರು ಮಾಡ್ಕೊಂಬಿಡ್ಬೋದು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಲ್ವಾ? ಫ್ರೆಂಡ್ಸ್, ನಿಮಗೆಲ್ರಿಗೂ ಗೊತ್ತಿರುವಂತೆ ನಮ್ಮ ಚಾನಲ್ನಲ್ಲಿ ಈಗ ಆಲ್ರೆಡಿ ಹಳೆ ಬಟ್ಟೆಗಳನ್ನು ಉಪಯೋಗಿಸ್ಕೊಂಡು ನೀವು ಯಾವ್ಯಾವ ರೀತಿ ಅದನ್ನು ಬಳಸಬಹುದು ಮತ್ತು ಹೇಗೆ ರೀಯೂಸ್ ಮಾಡಬಹುದು ಅಂತ ಈಗ ಆಲ್ರೆಡಿ ನಮ್ಮ ಚಾನಲ್ನಲ್ಲಿ ತುಂಬಾ ವಿಡಿಯೋಸ್ ಬಂದಿದ್ದಾವೆ. ಸೊ ಯಾರು ನೋಡಿಲ್ವೋ ನಮ್ಮ ಚಾನಲ್ನ ಪ್ಲೇಲಿಸ್ಟಲ್ಲಿ ಒಮ್ಮೆ ಚೆಕ್ ಮಾಡಿ. ಹಾಗೆಯೇ ನಿಮಗೆ ಯಾವ ರೀತಿ ವಿಡಿಯೋಸ್ ಬೇಕು ಅಂತ ಹೇಳಿ ನಮಗೆ ಕಮೆಂಟ್ ಮೂಲಕ ತಿಳಿಸಿದರೆ ಆ ರೀತಿ ವಿಡಿಯೋಸ್ಗಳನ್ನು ಮಾಡಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ. ನೀವು ನೋಡ್ತಿರ್ಬೋದು ಇದು ಜಡೆಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ನೋಡಿ, ಈ ರೀತಿ ನಾವು ಮನೆಯಲ್ಲಿ ಈ ಥರ ಬ್ಯಾಂಡ್ಗಳನ್ನು ತಯಾರಿಸ್ಬಿಟ್ಟು ಅದನ್ನು ಬಿಸ್ನೆಸ್ ಕೂಡ ಮಾಡಬಹುದು. ನೀವು ಸಣ್ಣ ಪುಟ್ಟ ಅಂಗಡಿಗಳಿಗೆ ಹೋಗಿ ಮಾತಾಡಿಕೊಂಡ್ರೆ ಅಲ್ಲಿ ಕೂಡ ನೀವು ಈ ರೀತಿ ಬ್ಯಾಂಡ್ಗಳನ್ನು ಮಾಡಿಕೊಡ್ತೀವಿ ಅಂತ ಹೇಳಿ ಮಾತಾಡಿಕೊಂಡ್ರೆ ಅದನ್ನು ಕೂಡ ನೀವು ಒಂದು ಬಿಸ್ನೆಸ್ ಆಗಿ ಕೂಡ ಮಾಡಬಹುದು. ಓಕೆ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ಹೊಸಬ್ರು ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ಕನ್ನಡ ಚಾನಲ್ನ ಪ್ರೋತ್ಸಾಹಿಸಿ. ಓಕೆ, ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.